ಹೌದು, ಈ ಅಂಗಡಿ ಮಳಿಗೆಗಳು ಚಿಕ್ಕಬಳ್ಳಾಪುರ ನಗರದ ಹೃದಯ ಭಾಗದಲ್ಲಿರುವ ನಗರಸಭೆ ನಿಲ್ದಾಣಕ್ಕೆ ಎದುರುಗಡೆ ಒಂದು ವರ್ಷದ ಹಿಂದೆ ಟಿಪಿಎಸ್ ಅನುದಾನದಲ್ಲಿ ಸುಮಾರು 16 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಿರೋ 4 ವಾಣಿಜ್ಯ ಮಳಿಗೆಗಳು ಒಂದು ವರ್ಷದಿಂದ ಹರಾಜಾಗದೆ ಸರ್ಕಾರದ ಬೊಕ್ಕಸಕ್ಕೆ ಆದಾಯವೂ ಬರದೆ ಕೊಳೆಯುತ್ತಿವೆ. ತಾಲೂಕು ಪಂಚಾಯಿತಿ ಲೋಕೋಪಯೋಗಿ ಇಲಾಖೆ ನಿಗದಿಗೊಳಿಸಿದ ಪ್ರಕಾರ ಹರಾಜಿಗೆ ಮುಂದಾಗಿತ್ತು. ಸಾಮಾನ್ಯರಿಗೆ ಮಾತ್ರ ಹರಾಜು ಮಾಡದೆ ಎಸ್ಸಿ ಎಸ್ಟಿ ಅಂಗವಿಕಲರಿಗೆ 50%, ಉಳಿದವರಿಗೆ 50% ಅಂಗಡಿ ನೀಡಲು ನಿರ್ಧರಿಸಲಾಗಿತ್ತು.
ಸರ್, ನಾವು ಆಲ್ರೆಡಿ ಬಾಡಿಗೆ ಕೊಡು ಬಾಡಿಗೆ ಕೊಡು, ಸಮಸ್ಯೆ ಬಾಡಿಗೆ ಬರುತ್ತೆ, ಸಮಸ್ಯೆಗೆ ಬೇಜಾನ್ ದುಡ್ಡು ಬರುತ್ತೆ ಅಂತ ಹೇಳ್ತಾನೆ ಇದ್ದೀವಿ ಸರ್. ಅವ್ರು ಮನಸ್ಸಲ್ಲೇ ಹಾಕ್ಕೊಂಡಿಲ್ಲ. ಈಗ ಸರ್ಕಾರಕ್ಕೆ ಬರ್ದಿದ್ದೀವಿ ಅಂತಾರೆ. ಫಾಲೋ ಮಾಡಿದರೆ ಈ ಸರ್ಕಾರದಲ್ಲಿ ಅಲ್ಲೇ ಇರ್ತಾ ಇದೆ, ಆಗ್ತಾ ಇತ್ತಲ್ಲ, ಮಾಡಲಿಲ್ಲ, ಫಾಲೋ ಮಾಡಲಿಲ್ಲ. ಅವ್ರಿಗೆ ಕೊಡಬೇಕಂತ
ಇದು 2 ವರ್ಷಗಳಿಂದ ಎಷ್ಟು ಆದಾಯ ನಷ್ಟ ಆಗಿದೆ ಅಂತ?
ಅಂಗಡಿಗೆ 5,500 ಅಂದ್ರೂ ನಾಲ್ಕು ಅಂಗಡಿಗೆ 4 5 20.
ಅಲ್ಲ, ಇಂಥ ಮೇಯ್ನ್ ರೋಡಲ್ಲಿರೋ ಕಡೆ 5,000 ಅಲ್ಲ, 20,000 ಕೊಡೋಕೆ ರೆಡಿ ಇದ್ದಾರಲ್ವಾ?
ತಿಂಗಳಿಗೆ. ಅದಿರಲಿ, ಇವಾಗ ಎಲ್ಲ ಕೊಟ್ಟಿದ್ದೀವಿ 6,500ಗೆ ಮಾಮೂಲು ಅಂಗಡಿ. ಇದೂ ಅದೇ ಲೆಕ್ಕ ಮಾಡಿ ಕೊಟ್ಟಿದ್ರೆ ಬರ್ತಾಯಿತ್ತು, ಸಮಸ್ಯೆ ಬರ್ತಾಯಿತ್ತಲ್ಲ ಸರ್. ಅವರು ಇಂಟ್ರೆಸ್ಟ್ ತಗೊಳ್ತಾ ಇಲ್ಲ, ಯಾಕೆ ತಗೊಳ್ತಾ ಇಲ್ಲ ಗೊತ್ತಿಲ್ಲ.
ಆದರೆ ಕೆಲವು ಸಂಘಟನೆ ಮುಖಂಡರ ವಿರೋಧದಿಂದ ಟಿಪಿಎಸ್ನಲ್ಲಿ ಈಗ ಜನಪ್ರತಿನಿಧಿಗಳ ಆಡಳಿತವಿಲ್ಲ. ಹಾಗಾಗಿ ಇಒ ಮಂಜುನಾಥ್ ಯಾವ ರೀತಿಯಲ್ಲಿ ಅಂಗಡಿ ಮಳಿಗೆಗಳ ಹರಾಜು ಮಾಡಬೇಕೆಂದು ಸುತ್ತೋಲೆ ಕಳಿಸಿ ಎಂದು ಸರ್ಕಾರಕ್ಕೆ ಬರೆದು ಕೈ ತೊಳೆದುಕೊಂಡಿದ್ದಾರೆ. ಒಟ್ನಲ್ಲಿ ಒಂದು ವರ್ಷದಿಂದ ಯಾರಿಗೂ ಉಪಯೋಗವಾಗದೆ ಇತ್ತ ಕಡೆ ಟಿಪಿಎಸ್ಗೂ ಆದಾಯ ಬರದೆ ಕೊಳೆಯುತ್ತಿರುವ ಅಂಗಡಿಗಳಿಗೆ ಜನಪ್ರತಿನಿಧಿಗಳು, ಶಾಸಕರು ಸರ್ಕಾರದ ಮೇಲೆ ಒತ್ತಡ ತಂದು ಆದಷ್ಟು ಬೇಗ ಹರಾಜಿಗೆ ಅವಕಾಶ ಕೊಡಿಸುವರೇ ಕಾದು ನೋಡಬೇಕಿದೆ. KS Narayanaswamy, ENEWS TV, Chikkaballapur.